Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾಯಿದ್ದೀನಿ. ಅಮ್ಮ ಬೆಳಗ್ಗೆ ತಿಂಡಿಗೆ ಕೈಮಾ ಸಾಂಬಾರು ಮಾಡಿ ಇಡ್ಲಿ ಮಾಡಿದರು. ಹಾಗೆಯೇ ನಿಮಗೆ ನಾನು ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ ಗ್ಲಾಸ್ದು ಬಾಟಲ್ಗಳೆಲ್ಲ, ಅದನ್ನು ನೀಟಾಗಿ ವಾಶ್ ಮಾಡಿ ಬಿಸಿಲಿಗೆ ಇಟ್ಟಿದ್ವಿ ಆರೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಮತ್ತು ನನ್ನ ತಂಗಿ ಇಬ್ಬರು ಸೇರ್ಕೊಂಡು ವಾಶ್ ಮಾಡಿದ್ವಿ. ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಜೋಡಿಸೋಣ ಅಂತ ಹೇಳ್ಬಿಟ್ಟು ಅಮ್ಮಂಗಿದೆಲ್ಲ ಆಸೆ ತೊಗೋಬೇಕು ಅಂತ ಇತ್ತು. ಸರಿ ಆಯ್ತು ಅಂದ್ಬಿಟ್ಟು ಬುಕ್ ಮಾಡಿ ತರಿಸಿದ್ವಲ್ಲ, ಹೆಂಗೂ ಇವಾಗ ನಾನಿದ್ದಂಗೆ ರೆಡಿ ಮಾಡಿದ್ರೆ ನಿಮ್ಮ ಜೊತೆಯೂ ಕೂಡ ಶೇರ್ ಮಾಡ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಗ್ಲಾಸ್ ಬಾಟಲ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಕ್ಯಾಪ್ ಕೂಡ ಅಷ್ಟೇ ಸ್ಟೇನ್ಲೆಸ್ ಸ್ಟೀಲ್ದಾಗಿರೋದ್ರಿಂದ ನಮಗೆ ತುಂಬ ವರ್ಷ ಬಾಳಿಕೆ ಬರುತ್ತೆ. ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಚಾಕ್ಲೇಟ್ ತಿಂತಾಯಿದ್ದೀವಿ ನಾನು ಮತ್ತು ನನ್ನ ತಂಗಿ ಇಬ್ಬರೂ ಕೂಡ ಸೇಮ್ ಚಾಕ್ಲೇಟ್ನ ತೊಗೊಂಬಂದ್ವಿ. ಅವಳು ಬೇರೆ ಸಪ್ರೇಟು, ನಂದು ಬೇರೆ ಸಪ್ರೇಟು. ಕೂತ್ಕೊಂಡು ತಿಂದ್ಬಿಟ್ಟು ಆಮೇಲೆ ಎಲ್ಲ ಜೋಡಿಸೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಅಡುಗೆ ಅಮ್ಮ ಮಟನ್ ಬಿರಿಯಾನಿ ಮತ್ತು ಇದು ಮೊಸರು ಬಜ್ಜಿ ಕೂಡ ಮಾಡಿದರು. ಆದರೆ ನಾನು ಮೊಸರು ಹಾಕ್ಕೊಂಡು ತಿಂತಾಯಿದ್ದೀನಿ. ಪಾಪುಗೆ ಇದು ಬಿರಿಯಾನಿನೇ ತಿನ್ನಿಸ್ದೆ ಅವನಿಗೂ ಕೂಡ ಮಧ್ಯಾಹ್ನ. ಎಲ್ಲ ಊಟ ಆದಮೇಲೆ ಅಡುಗೆ ಮನೆನ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಫುಲ್ಲು ಬಾಕ್ಸ್ಗಳನ್ನೆಲ್ಲ ಜೋಡಿಸೋಣ ಅಂತ. ಹಾಗೆಯೇ ಮನೇಲಿ ಇನ್ನೊಂದಷ್ಟು ಸಣ್ಣ ಸಣ್ಣದು ಗ್ಲಾಸು ಜಾರಿತ್ತು, ಅದರಲ್ಲಿ ಒಗ್ಗರಣೆ ಹಾಕುವಂಥ ಐಟಮ್ಗಳನ್ನ ಅದನ್ನು ಜೋಡಿಸ್ಬಿಡೋಣ ನೀಟಾಗಿ ಒಂದೇ ಸಲ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಕ್ಲೀನ್ ಮಾಡಿ ಜೋಡಿಸಿಡ್ತಾಯಿದ್ದೀವಿ. ಈ ಥರ ಬೇಳೆ ಜೊತೆ ಒಂದೊಂದು ಪಲಾವ್ ಎಲೆನ ಇಟ್ಟರೆ ಹುಳ ಆಗಲ್ಲ ಬೇಗ ಅಂತ ಹೇಳ್ಬಿಟ್ಟು ಈ ಥರ ಇಡ್ತಾ ಇದ್ದಾಳೆ ನನ್ನ ತಂಗಿ. ಇದು ಅಮ್ಮ ಅಕ್ಕಿ ಡಬ್ಬ ಜೊತೆನೂ ಅಕ್ಕಿ ಡಬ್ಬದಲ್ಲೂ ಕೂಡ ಹಾಕಿಟ್ಟಿರ್ತಾರೆ. ನಾನು ಈ ನಡುವೆ ಶುರು ಮಾಡಿದ್ದೀನಿ. ಅಕ್ಕಿ ಡಬ್ಬ ಇರ್ಬೋದು, ಈ ಥರ ಬೇಳೆ ಮತ್ತು ಹೆಸ್ರು ಕಾಳಿಗೆ ಬೇಗ ಹುಳ ಆಗುತ್ತೆ, ಅದು ಡಬ್ಬಿ ಒಳಗಡೆ ಎಲ್ಲ ಕೂಡ ನಾನು ಒಂದೊಂದು ಪಲಾವ್ ಎಲೆನ ಹಾಕಿ ಇಟ್ಟಿರ್ತೀನಿ. ಅಮ್ಮನೂ ಕೂಡ ಹಾಗೆ ಮಾಡ್ತಾರೆ. ಇದಕ್ಕೆ ಸಾಂಬಾರು ಪುಡಿ ಇರ್ಬೋದು, ಧನಿಯಾ ಪುಡಿ ಇರ್ಬೋದು, ಯಾವ ಎಲ್ಲ ಥರದ್ದು ಕಾಳುಗಳು ನಮ್ಮಮ್ಮಂಗೆ ಏನು ಡೈಲಿ ಯೂಸ್ ಸಿಗುತ್ತೆ, ಯೂಸ್ ಆಗುತ್ತೆ, ಅದನ್ನೆಲ್ಲ ಕೂಡ ಹಾಕಿ ಇವಾಗ ನೀಟಾಗಿ ಜೋಡಿಸಿಟ್ಟಿದ್ದೀವಿ. ನೋಡಿ ಇಲ್ಲಿ ಕೂಡ ಅಂದರೆ ಇದು ಒಗ್ಗರಣೆ ಹಾಕುವಂಥ ಐಟಮ್ಗಳು ಇಲ್ಲಿ ಇಟ್ಟಿದ್ದೀವಿ. ಎಣ್ಣೆ ಪಕ್ಕ ಅಮ್ಮ ಈ ಸಲ ಎಣ್ಣೆ ಕಡಲೆಕಾಯಿ ಎಣ್ಣೆ ತರಿಸ್ಕೊಂಡ್ರು, ಅದನ್ನು ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಡಿಫ್ರೆಂಟಾಗಿರಲಿ ಅಂತ ಅದಕ್ಕೆ ಎಣ್ಣೆ ಕಲರ್ ಆ ಥರ ಇದೆ ಆಯಿತಾ. ನಾನು ಮತ್ತು ಮೇಘ ಅಡುಗೆ ಮನೆ ಕ್ಲೀನ್ ಮಾಡೋ ಅಷ್ಟರಲ್ಲಿ ನಮ್ಮ ಅಮ್ಮಂಗಂತೂ ಫುಲ್ ಸುಸ್ತಾಗೋಯ್ತು. ಪಾಪು ಹಿಡ್ದು ಹಿಡ್ದು ನೋಡಿ ಅವ್ನ ಖುಷಿ ನೋಡಿ ಎಷ್ಟು ಎಂಜಾಯ್ ಮಾಡ್ತಾಯಿದ್ದಾನೆ ಅಂತ ಹೇಳ್ಬಿಟ್ಟು. ಮೇಘ ಏನೋ ಸಾಮಾನು ಎತ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಈ ಚೇರ್ನ ತೊಗೊಂಬಂದು ಇಟ್ಕೊಂಡು ಮೇಲ್ ಐಟಮ್ ಎತ್ಕೊತಾ ಇದ್ಲ, ಅಷ್ಟರಲ್ಲಿ ಇವ್ನು ನೋಡ್ಬಿಟ್ಟು ಆಮೇಲೆ ನಾನು ಹತ್ತೀನಿ ಅಂತ ಹೇಳ್ಬಿಟ್ಟು ಹತ್ತಕ್ಕೆ ಶುರು ಮಾಡ್ದ.
ನೋಡಿ ಹೆಂಗೆ ಜೋಡಿಸಿದ್ದಾಳೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಸಕ್ಕರೆ, ಆಮೇಲೆ ಉಪ್ಪು, ದಪ್ಪ ಉಪ್ಪು, ಸಣ್ಣ ಉಪ್ಪು, ಆಮೇಲೆ ಕಡಲೆ ಬೀಜ, ಹುರ್ಗಡ್ಲೆ, ಇದು ಅವರೆ ಬೇಳೆ, ಹೆಸ್ರು ಕಾಳು, ಆಮೇಲೆ ಬೇಳೆ, ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಮೆಣಸಿನ್ಕಾಯಿ ಪುಡಿ ಒಂದು ಡಬ್ಬದಲ್ಲಿದೆ. ಹಾಗೆ ಒಣಮೆಣ್ಸಿನ್ಕಾಯಿ ಮತ್ತು ಇದು ಪಲಾವ್ಗೆ ಹಾಕುವಂಥ ಐಟಮ್ಮು ಇಷ್ಟು ಫುಲ್ಲು ಒಂದು ಕಡೆ ಜೋಡಿಸಿದ್ದಾಳೆ. ಇಲ್ಲಿ ಕೆಳಗಡೆ ಸಾಸಿವೆ, ಜೀರಿಗೆ, ಅರಿಶಿನ, ಉದ್ದಿನಬೇಳೆ, ಕಡಲೆಬೇಳೆ, ಕಾಫಿ ಪುಡಿ, ಟೀ ಪುಡಿ ಅದನ್ನು ಇಲ್ಲಿ ಕೆಳಗೆ ಇಟ್ಟಿದ್ದಾಳೆ. ಇದು ಮಗ್ಗು ನೋಡಿ, ಇದು ಈ ಸಲ ವಿಶಾಲ್ ಮಾರ್ಟಿಗೆ ಹೋಗಿದ್ದಾಗ ತೊಗೊಂಬಂದಿದ್ದು ಫಿಫ್ಟಿ ರುಪೀಸ್ ಒಂದು ಮಗ್ಗಿಗೆ. ನನಗೊಂದು ನನ್ನ ತಂಗಿಗೊಂದು ಸ್ಮೂತಿ ಕುಡಿಯೋಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದು. ಆದರೆ ನಮ್ಮಮ್ಮ ಇಲ್ಲ ನಂಗೆ ಬೇಕು, ಕಾಫಿ ಪುಡಿ ಟೀ ಪುಡಿ ಹಾಕೋತೀನಿ ಅಂತ ಹೇಳ್ಬಿಟ್ಟು ಈಸ್ಕೊಂಡ್ರ. ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನಾದೆ ನಾನು. ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಂಬರ್ತೀನಿ. ನನಗೆ ಇಷ್ಟ ಆಯ್ತು ಇದು ಮಗ್ಗು. ಐವತ್ತು ರೂಪಾಯಿ ಆರಾಮಾಗಿ ತೊಗೋಬೋದು, ಮತ್ತು ಒಂದು ಫೀಲ್ ಇರುತ್ತೆ ಅಲ್ಲ ಮಗ್ಗಲ್ಲಿ ಕುಡಿಬೇಕಾದ್ರೆ. ಇದು ನೆಕ್ಸ್ಟ್ ಡೇ ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಬಂದೆ. ಏನೂ ರೆಕಾರ್ಡೇ ಮಾಡ್ಕೊಳ್ಳಿಲ್ಲ ನಾನು. ಅಮ್ಮ ಮತ್ತು ಅಜ್ಜಿ ಇಬ್ಬರು ಕೂಡ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ರು ಹೊರಡಬೇಕಾದ್ರೆ. ಇದು ತರಕಾರಿ ಎಲ್ಲ ಕೂಡ ಅಮ್ಮನ ಮನೆಯಿಂದ ಬರಬೇಕಾದ್ರೆ ತೊಗೊಂಬಂದಿದ್ದು. ನನ್ನ ತಂಗಿ ಬೆಳಿಗ್ಗೆನೇ ಕರ್ಕೊಂಡೋಗಿ ಮಾರ್ಕೆಟಲ್ಲಿ ಶಾಪಿಂಗ್ ಮಾಡಿಸ್ಕೊಂಡು ಕರ್ಕೊಂಬಂದಿದ್ಲು. ಒಂದಷ್ಟು ತರಕಾರಿಗಳನ್ನ ತೊಗೊಂಬಂದಿದ್ದೆ. ಹಾಗೆ ಯಜಮಾನ್ರು ಕೂಡ ಮನೆಗೆ ಬರೋ ಅಷ್ಟರಲ್ಲಿ ತರಕಾರಿ ತೊಗೊಂಬಂದಿದ್ರು. ಒಂದು ಕೆ ಜಿಯಷ್ಟು ಬೆಂಡೆಕಾಯಿ ಇದೆ, ಒಂದು ಎರಡೂವರೆ ಕೆ ಜಿಯಷ್ಟು ಕ್ಯಾರೆಟ್ ಇದೆ, ಎರಡು ಪ್ಯಾಕಲ್ಲಿದೆ, ಒಂದೊಂದು ಕೆ ಜಿ ಸಪ್ರೇಟ್ ಸಪ್ರೇಟು. ಹಾಗೆ ಹಸಿ ಅವರೆಕಾಯಿ ಇದೆ, ಬೀಟ್ರೂಟು, ಗೆಡ್ಡೆಕೋಸು ಮತ್ತು ಸೀಮೆ ಬದನೆಕಾಯಿ, ಶುಂಠಿ ಮತ್ತು ಒಂದಷ್ಟು ಒಂದು ಅರ್ಧ ಮುಕ್ಕಾಲು ಕೆ ಜಿಯಷ್ಟು ಬೀನ್ಸ್ ಇದೆ. ಇವಾಗ ಎಲ್ಲನೂ ಕೂಡ ಫ್ರಿಜ್ಜಿಗೆ ಎತ್ತಿಟ್ಕೊತಾ ಇದ್ದೀನಿ. ಅಮ್ಮ ಚಿತ್ಕಿರೋ ಬೇಳೆ ಕೂಡ ಕೊಟ್ಟಿದ್ದರು, ಅದನ್ನು ಒಂದ್ಸಲ ನೀಟಾಗಿ ವಾಶ್ ಮಾಡಿ ಸೋಸಿ ಎತ್ತಿಟ್ಕೊಂಬಿಡೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೆ. ಶುಂಠಿ ಅಂತೂ ಸಿಕ್ಕಾಪಟ್ಟೆ ಮಣ್ಣಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಡಬ್ಬಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ಅಷ್ಟೇ, ತೊಟ್ಟೆಲ್ಲ ಅಮ್ಮನ ಮನೇಲಿ ಇದ್ದಾಗಲೇ, ಅಂದರೆ ಅಲ್ಲಿಂದ ಬಂದ ತಕ್ಷಣವೇ ಮಾರ್ಕೆಟಿಂದ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಬ್ಯಾಗ್ ಒಳಗೆ ಹಾಕ್ಕೊಂಡಿದ್ದೆ. ಅದನ್ನು ಕೂಡ ಇವಾಗ ಒಂದು ಬಾಕ್ಸ್ ಒಳಗೆ ಹಾಕಿ ಫ್ರಿಜ್ಜಿಗೆ ಎತ್ತಿಡ್ತಾ ಇದ್ದೀನಿ. ಶುಂಠಿ ಈ ಸಲ ಪೇಸ್ಟ್ ಮಾಡೋಕ್ಕೆ ಹೋಗಲ್ಲ, ಲಾಸ್ಟ್ ಟೈಮ್ ಪೇಸ್ಟ್ ಮಾಡಿದ್ದೆ ಇದೆ, ಅದು ಖಾಲಿ ಆಗೋ ತನಕ ಇದನ್ನು ಪೇಸ್ಟ್ ಮಾಡ್ಕೊಳ್ಳಲ್ಲ. ಹಾಗೆಯೇ ಯಜಮಾನ್ರು ಕೊತ್ತಂಬರಿ ಸೊಪ್ಪು ತೊಗೊಂಬಂದಿದ್ರು, ಒಂದು ದೊಡ್ಡ ಕಟ್ಟೆ ತೊಗೊಂಬಂದಿದ್ದಾರೆ. ಅದನ್ನು ಕೂಡ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಒಂದು ಕವರ್ಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಸಾಂಬಾರ್ಗೆ ಹಾಕುವಂಥ ಈರುಳ್ಳಿ ಕೂಡ ತೊಗೊಂಬಂದಿದ್ರು. ಇದು ಒಂದು ಕೆ ಜಿಯಷ್ಟು, ಕೆ ಜಿಗೆ ಅರವತ್ತು ರೂಪಾಯಿನೋ ಎಪ್ಪತ್ತು ರೂಪಾಯಿನೋ ಅಂತ ಹೇಳಿದ್ರು. ಇದು ಎಷ್ಟು ರೇಟ್ ಇರುತ್ತೋ ಅಷ್ಟೇ ಕಷ್ಟ ಇದನ್ನು ಬಿಡಿಸಿ ಸಾಂಬಾರಿಗೆಲ್ಲ ಯೂಸ್ ಮಾಡ್ಕೊಳ್ಳೋವಂಥದ್ದು. ಸಾಂಬಾರಿಗಾದರೆ ಪರವಾಗಿಲ್ಲ, ಒಂದು ಸ್ವಲ್ಪ ಬಿಡಿಸ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡು ಯೂಸ್ ಮಾಡ್ಕೊಂಬಿಡ್ಬೋದು. ಅಕಸ್ಮಾತ್ ಇದರಲ್ಲೇ ಏನಾದರೂ ಪಲ್ಯಕ್ಕೆ ಏನಾದರೂ ಒಗ್ಗರಣೆ ಹಾಕಬೇಕಂದ್ರೆ ಸಿಕ್ಕಾಪಟ್ಟೆ ಹಿಂಸೆ, ಅಂದರೆ ಜಾಸ್ತಿ ಕ್ವಾಂಟಿಟಿಲಿ ಬಿಡಿಸ್ಬೇಕಾಗತ್ತಲ್ಲ ಅಂತ ನನಗಂತೂ ಕಣ್ಣು ಉರಿ ಬರುತ್ತೆ. ನಂಗೆ ಸಿಕ್ಕಾಪಟ್ಟೆ ಅದೇನೋ ಈರುಳ್ಳಿ ಬಿಡಿಸ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಣ್ಣು ಉರಿ ಬರುತ್ತೆ. ನನ್ನ ಕಣ್ಣು ಸ್ವಲ್ಪ ವೀಕ್ ಅಂತಲೇ ಹೇಳ್ಬೋದು ಈರುಳ್ಳಿ ಬಿಡಿಸೋ ಟೈಮಲ್ಲಂತೂ. ನಾನು ಇರಲಿಲ್ವಲ್ಲ ಮನೇಲಿ, ಅಕ್ಕಿ ಡಬ್ಬದಲ್ಲೂ ಕೂಡ ಖಾಲಿಯಾಗಿತ್ತು ಅಕ್ಕಿ. ಅಂದರೆ ಚಿಕ್ಕದೊಂದು ಡಬ್ಬಿ ಇಟ್ಕೊಂಡಿರ್ತೀನಿ, ಖಾಲಿ ಆಗಿಬಿಟ್ಟಿತ್ತು. ಇವಾಗ ದೊಡ್ಡ ಡಬ್ಬಿಲಿ ಇತ್ತಲ್ಲ ಅದನ್ನು ಹಾಕ್ಕೊಂಡು ಇದಕ್ಕೆ ಎತ್ತಿಟ್ಕೊತಾ ಇದ್ದೀನಿ. ನಾನು ಡೈಲಿ ಯೂಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಚಿಕ್ಕ ಡಬ್ಬಿಲಿ ಅಕ್ಕಿನೇ ಇಟ್ಕೊಂಡಿರ್ತೀನಿ. ಅಕಸ್ಮಾತ್ ನಾನು ಇಲ್ಲದೇ ಇದ್ದಾಗ ಯಜಮಾನ್ರು ಯೂಸ್ ಮಾಡ್ತಾರಲ್ಲ, ಆವಾಗ ಬೇಗ ಹುಳ ಮಾಡಿಸ್ಬಿಡ್ತಾರೆ ಅವರು. ಅಂದರೆ ಡಬ್ಬಿ ನೀಟಾಗಿ ಕ್ಲೋಸ್ ಮಾಡಲ್ಲ, ಹಾಗಾಗಿ ಬೇಗ ಹುಳ ಆಗಿಬಿಡುತ್ತೆ.
ಪಾಪುಗೆ ಇವತ್ತು ಮಿಕ್ಸ್ ವೆಜ್ ಹಾಕಿ ನಾನೊಂದು ಕಿಚಡಿನ ಮಾಡ್ಕೊತಾ ಇದ್ದೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಅದಕ್ಕೆ ಸೀಮೆ ಬದನೆಕಾಯಿ, ಒಂದು ಸ್ವಲ್ಪ ಗೆಡ್ಡೆ ಕೋಸು, ಒಂದು ಸ್ವಲ್ಪ ಕ್ಯಾರೆಟು, ಹಾಗೆ ಎರಡು ಸ್ಪೂನಷ್ಟು ಮೈಸೂರು ಬೇಳೆ, ಎರಡು ಸ್ಪೂನಷ್ಟು ಹೆಸ್ರು ಬೇಳೆ, ಒಂದು ಎರಡು ಎರಡರಿಂದ ಮೂರು ಸ್ಪೂನಷ್ಟು ಒಂಚೂರು ಅಕ್ಕಿನ ತೊಗೊಂಡಿದ್ದೀನಿ ನಾನು. ಇದನ್ನೆಲ್ಲ ಕೂಡ ನೀರಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸ್ತೀನಿ. ಬೇಳೆ ಎಲ್ಲ ಸ್ವಲ್ಪ ಗ್ಯಾಸ್ ಆಗುತ್ತೆ ಮಗುಗೆ, ಹಾಗಾಗಿ ನೆನೆಸ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಯೂಸ್ ಮಾಡೋದ್ರಿಂದ ಅಷ್ಟೊಂದು ಗ್ಯಾಸ್ ಆಗಲ್ಲ. ಇವಾಗೆಲ್ಲ ಕೂಡ ತೊಳ್ಕೊಂಡ್ಮೇಲೆ ನಾನು ಇದಕ್ಕೆ ಒಂದು ಟೊಮೆಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮುಕ್ಕಾಲು ಭಾಗದಷ್ಟು ಟೊಮೆಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಪುಟಾಣಿ ಟೊಮೆಟೊನ. ಟೊಮೆಟೊ ಜಾಸ್ತಿ ಹಾಕ್ಬಿಟ್ರೆ ಹುಳಿ ಆಗಿಬಿಡುತ್ತಲ್ಲ, ಹಾಗಾಗಿ ಒಂದು ಲೋಟದಷ್ಟು ನಾನಿವಾಗ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಮ್ಮಿನೇ ನಾನು ಪಾಪುಗೆ ಉಪ್ಪು ಹಾಕಿ ತಿನ್ನಿಸೋದು. ಒಂದು ಎರಡು ಚೂರು ಕಲ್ಲು ಉಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಚಿಟಿಕೆಯಷ್ಟು ಅರಿಶಿನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡ್ರೆ ಇದು ಚೆನ್ನಾಗಿರುತ್ತೆ ಘಮ ಅಂತ ಹೇಳಿಬಿಟ್ಟು. ಇದನ್ನೆಲ್ಲ ಹಾಕಿ ನಾನು ಮೂರು ವಿಷಲ್ ಕೂಗ್ಸಿದ್ದೀನಿ. ಮೂರು ವಿಷಲ್ ಅಂತೂ ಕೂಗ್ಸಿದ್ರೆ ಚೆನ್ನಾಗಿ ಬೆಂದಿರುತ್ತೆ ತರಕಾರಿ ಎಲ್ಲ. ಎಲ್ಲ ತರಕಾರಿನೂ ಕೂಡ ನಾನಿವಾಗ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇದು ಕುಕ್ಕರ್ ತೆಗೆದ ತಕ್ಷಣವೇ ಸ್ಮ್ಯಾಶ್ ಮಾಡಿದ್ರೆ ಬೇಗ ಚೆನ್ನಾಗಿ ಅದು ಸ್ಮ್ಯಾಶ್ ಆಗುತ್ತೆ. ಪಾಪುಗೆ ನಾನು ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಗ್ಗರಣೆ ಹಾಕೊಳ್ಳೋಣ ಅಂದ್ಕೊಂಡೆ, ಒಗ್ಗರಣೆ ಕೂಡ ಹಾಕಿ ತಿನ್ನಿಸ್ಬೋದು, ಇಲ್ಲಾಂದರೆ ಹಾಗೇನೂ ಕೂಡ ತಿನ್ನಿಸ್ಬೋದು, ಚೆನ್ನಾಗೇ ಇರುತ್ತೆ. ನಾನಿವಾಗ ತುಪ್ಪದ ಮೇಲ್ಗಡೆ ಒಂದು ಎರಡು ಮೂರು ಚಿಟಿಕೆಯಷ್ಟು ಜೀರಿಗೆ ಪುಡಿನ ಹಾಕ್ಕೊತಾ ಇದ್ದೀನಿ. ಪಾಪು ಯಾಕೋ ಸ್ವಲ್ಪ ಮೋಷನ್ ಹೋಗೋದಕ್ಕೆ ಕಷ್ಟಪಡ್ತಾಯಿದ್ದ, ಹಾಗಾಗಿ ತುಪ್ಪ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಇವತ್ತು. ಒಂದು ಸ್ವಲ್ಪ ಜೀರಿಗೆ ಪುಡಿನೂ ಕೂಡ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಜೀರಿಗೆ ತುಪ್ಪ ಎರಡು ಕಾಂಬಿನೇಷನಲ್ಲಿ ತಿನ್ನಿಸಿದ್ರೆ ಸ್ವಲ್ಪ ಮೋಷನ್ ಈಸಿಯಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅವನಿಗೆ ಫೀಡ್ ಮಾಡ್ತೀನಿ. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಇದರಲ್ಲಿ ಎಲ್ಲ ಫ್ಲೇವರ್ ಇರುತ್ತಲ್ಲ, ಉಪ್ಪು ಇರುತ್ತೆ, ಒಂದು ಸ್ವಲ್ಪ ಲೈಟಾಗಿ ಸ್ವೀಟ್ ಇರುತ್ತೆ, ಕ್ಯಾರೆಟ್ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ತುಂಬ ದಿನವೇ ಆಗೋಗಿತ್ತು ನಾನು ದೇವ್ರ ಮನೆನ ಕ್ಲೀನ್ ಮಾಡಿಕೊಂಡು. ಯಜಮಾನ್ರು ತಿರುಪತಿಗೆ ಹೊರಡಬೇಕಾದ್ರೂ ಕೂಡ ಟ್ರೈ ಮಾಡಿದೆ ನಾನು ತೊಳೆಯೋದಕ್ಕೆ ಆಗಲೇ ಇಲ್ಲ. ಪಾಪುನ ಇಟ್ಕೊಂಡು ಮಾಡೋಕ್ಕಾಗಲಿಲ್ಲ. ನಾನು ಪೂಜೆ ದೇವ್ರ ಸಾಮಾನು ತೊಳೆಯೋಣ ತೊಳೆಯೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಸ್ನಾನ ಮಾಡಿ ಕೂಡ ತೊಳೆಯೋ ಅಷ್ಟರಲ್ಲಿ ಅವನು ಹಠ ಮಾಡಿ ಇದು ಮಾಡಿಬಿಟ್ಟ, ಊರಿಗೆ ಹೊರ್ಡ್ ಹೊರಡಲೇಬೇಕಾಯ್ತು ನಾನು. ಹಾಗಾಗಿ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕಾಗಲೇ ಇಲ್ಲ. ಯಜಮಾನ್ರು ಒಂದು ಸ್ವಲ್ಪ ಕಳಸ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಅವ್ರು ಇದು ಮಾಡಿ ಪೂಜೆ ಮಾಡಿಬಿಟ್ಟು ಹೊರಟಿದ್ರು. ನಾನಿವಾಗ ಬಂದಮೇಲಾದರೂ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹೆಂಗೂ ಹೊಸ ವರ್ಷದ ದಿನವೇ ಬಂದಿದ್ದೆ ಅಲ್ಲ, ಫುಲ್ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡಿ ಮನೇಲಿ ದೀಪ ಅಂಟಿಸ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯಜಮಾನ್ರು ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಫುಲ್ಲು ಲೇಟಾಗೋಯ್ತು ಅವ್ರ ಮನೆಗೆ ಬರೋದು. ಮನೆಗೆ ಬಂದಮೇಲೆ ಪಾಪುಗೆಲ್ಲ ರೆಡಿ ಮಾಡಿ ಹೊರಡೋಷ್ಟ್ರಲ್ಲಿ ಅದೂ ಲೇಟಾಗೋಯ್ತು. ಇನ್ನೇನು ದೇವಸ್ಥಾನ ಕ್ಲೋಸ್ ಮಾಡಬೇಕಿತ್ತು, ಅಷ್ಟರಲ್ಲಿ ಹೋದ್ವಿ. ಪರಿಚಯನೇ ಇರೋದ್ರಿಂದ ದೇವಸ್ಥಾನದಲ್ಲಿ ಎಲ್ಲ ತಿರ್ಗಾ ಓಪನ್ ಮಾಡಿ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಹಾಗೆ ಮಂಗಳಾರತಿ ಕೂಡ ಮಾಡಿ ಕೊಟ್ಟರು. ಈ ದೇವಸ್ಥಾನದಲ್ಲಿ ವೆಂಕಟೇಶ್ವರ ಸ್ವಾಮಿ ವಿಗ್ರಹ ಕೂಡ ಇದೆ. ಅಲ್ಲಿ ಅಲಂಕಾರ ಎಲ್ಲ ತೆಗೆದ್ಬಿಟ್ಟಿದ್ರು, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ.
ಅಲ್ಲಿಂದ ಡೈರೆಕ್ಟಾಗಿ ನನ್ನ Co sister ಮನೆಗೆ ಹೋಗಿದ್ವಿ. ಅಲ್ಲಿ New year cake cutting ಕೂಡ ಮಾಡಿದ್ರು ಪಾಪು ಮತ್ತು ನಮ್ಮ ಯಜಮಾನ್ರು ಅಪ್ಪು ಮೂರು ಜನ ಸೇರ್ಕೊಂಡು ಕೇಕ್ ಕಟ್ಟಿಂಗ್ ಮಾಡಿದ್ರು. ನಮ್ಮ ಯಜಮಾನ್ರಂತೂ ಕೇಕ್ನ ಚಿತ್ರಾನ್ನ ಮಾಡ್ತಾಯಿದ್ದಾರೆ ನೋಡಿ, ಅಲ್ಲಿ ಎಷ್ಟು ಸಲ ಕಟ್ ಮಾಡಿದ್ರು ಅಂತ. ಕೇಕ್ ಕಟ್ಟಿಂಗ್ ಆದಮೇಲೆ ಅಲ್ಲೇ ಕೇಕು ಕೂಡ ತಿನ್ಕೊಂಡಿದ್ದು. ಒಂದು ಎರಡು ಅವರ್ ಇದ್ವಿ ಅನಿಸುತ್ತೆ. ಆಟ ಆಡ್ಕೊಂಡು ಪಾಪು ಇದ್ದ ಅಪ್ಪು ಜೊತೆ. ಆಮೇಲೆ ಗೊಂಬೆ ಕೂಡ ಬಂದಳು. ಎಲ್ಲರೂ ಕೂಡ ಆಟ ಆಡ್ಕೊಂಡಿದ್ರು ಮಕ್ಕಳು. ನಾವು ಹಾಗೆಯೇ ತಿರುಪತಿಗೆ ಹೋಗ್ಬಿಟ್ಟು ಬಂದಿದ್ರಲ್ಲ ಯಜಮಾನ್ರು, ಅದು ಪ್ರಸಾದ ಕೂಡ ಕೊಟ್ಟಿರಲಿಲ್ಲ ಯಾರಿಗೂ. ಅದಕ್ಕೆ ಒಂದೇ ಸಲ ಪ್ರಸಾದನೂ ಕೂಡ ಕೊಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಪ್ರಸಾದ ಕೂಡ ತೊಗೊಂಡೋಗಿದ್ವಿ. ಪಾಪುಗೆ ಮನೇಲೇ ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗಿದ್ದೆ. ನಾನು ಮತ್ತು ಯಜಮಾನ್ರು ಅಲ್ಲೇ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬಂದ್ವಿ. ಬೇಡ ಅಂದರು, ದೋಸೆ ಹಾಕ್ಕೊಟ್ರು. ಸರಿ ಆಯಿತು ಅಂದ್ಬಿಟ್ಟು ಅದನ್ನೇ ಊಟ ಮಾಡ್ಕೊಂಡು ಅಲ್ಲಿಂದ ಬಂದ್ವಿ. ಅಲ್ಲಿಂದ ಮನೆಗೆ ಬರೋಷ್ಟರಲ್ಲಿ ಹನ್ನೊಂದು ಗಂಟೆ ಆಗೋಗಿತ್ತು. ಫುಲ್ಲು ಚಳಿ ಚಳಿ. ಪಾಪುಗೆ ನಾನು ಒಂದು ಶಾಲ್ ಕೂಡ ಎತ್ಕೊಂಡು ಹೋಗಿದ್ದೆ. ಸ್ವೆಟ್ರು ಟೋಪಿ ಎಲ್ಲ ಹಾಕಿದ್ದೆ, ಹಂಗೇನು ಚಳಿ ಆಗಲ್ಲ. ಶಾಲ್ ಕೂಡ ತೊಗೊಂಡೋಗಿದ್ನಲ್ಲ, ಫುಲ್ ಕವರ್ ಮಾಡ್ಕೊಂಡು ಕರ್ಕೊಂಬಂದ್ವಿ. ಮನೆಗೆ ಬರೋಷ್ಟು ಫುಲ್ಲು ಚಳಿ ಆಗಿಬಿಟ್ಟಿತ್ತು. ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ like and share and subscribe to my channel. ಖುಷಿಯಾಗಿರಿ, ಖುಷಿನ ಹಂಚಿ.